ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಮುಂದೆ ಇದ್ದಾರೆ ಫಾರ್ಮರ್ ಮಿನಿಸ್ಟರ್ CM Ibrahim ಅವರು. ಇವತ್ತು ಇವರು ದಾಂಡೇಲಿಗೆ ಆಗಮಿಸುತ್ತಾರೆ. ಒಂದು ಟಿಪ್ಪು ಸುಲ್ತಾನ್ ಲೈಫ್ ಕತೆ ಬಗ್ಗೆ ಒಂದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮಿಗೆ ಇವರು ಆಗಮಿಸಿದ್ದರು. ಬನ್ನಿ, ಇವರ ಹತ್ರ ಕೆಲವೊಂದು ಪ್ರಶ್ನೆಗಳು ಮಾಡೋಣ, ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.
साहब को मिल के आया मैं जाके।
ಸರ್ ನಮಸ್ಕಾರ. ಇವತ್ತೇ ನೀವು ದಾಂಡೇಲಿಗೆ ಬಂದಿದ್ದೀರಾ, ಟಿಪ್ಪು ಸುಲ್ತಾನ್ ಜೀವನ ಬಗ್ಗೆ ನೀವು ಎಲ್ಲ ಇದೆಲ್ಲ ಮಾತಾಡಿದ್ದೀರಾ. ಬಟ್ ಕೆಲವೊಂದು ಕಡೆ ಈಗ ಇಡೀ ರಾಜ್ಯದಲ್ಲಿ ಇರಲಿ, ಇಡೀ ದೇಶದಲ್ಲಿ ಇರಲಿ, ಮುಸ್ಲಿಂ ಹೆಸರಲ್ಲಿ ಬಹಳಷ್ಟು ಇದು ಆಗ್ತಾ ಇದೆ. ಯಾಕಂದ್ರೆ ಮುಸ್ಲಿಂ ಹೆಸರು ತಗೊಂಡು ರಾಜಕಾರಣಿಗಳಾಗ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ದುರ್ದೈವ ಇವತ್ತು ನಮಗೆ ಸಾಫ್ಟ್ ಟಾರ್ಗೆಟ್ ಮಾಡ್ಯಾರ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಮತ್ತು ನಮ್ಮ ಹಿರಿಯರು ನಮ್ಮ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ವಿದ್ಯಾಭ್ಯಾಸ ಕೊಟ್ಟಿಲ್ಲ. ಎಜುಕೇಷನಲ್ಲಿ ನಾವು ಹಿಂದದೀವಿ. ನನಗಿರೋ ಉದ್ದೇಶ ಅಷ್ಟೇ, ಇನ್ನು 20 ವರ್ಷದಲ್ಲಿ ಸಮಾಜವನ್ನು ಮನೆಗೆ ಎರಡೆರಡು ಮಂದಿ, ಮೂರು ಮೂರು ಮಂದಿ ಗ್ರಾಜುಯೇಟ್ ಇರಬೇಕು, ಇಂಜಿನಿಯರ್ಸ್ ಇರಬೇಕು, ಡಾಕ್ಟರ್ಸ್ ಇರಬೇಕು. ಆ ಕೆಲಸ ನಾನು 20 ವರ್ಷದ ಹಿಂದೆ ಗುಲ್ಬರ್ಗದಾಗ ಶುರು ಮಾಡಿದೆ. ಇವತ್ತು ಗುಲ್ಬರ್ಗದಲ್ಲಿ 70,000 ಜನ ಗ್ರಾಜುಯೇಟ್ ಆಗ್ಯಾರ. ಪ್ರತಿಯೊಂದು ಮನೆಗೆ ಒಬ್ಬ ಡಾಕ್ಟರ್ ಅದಾನ, ಪ್ರತಿ ಎರಡು ಮನೆಗೆ ಒಬ್ಬ ಇಂಜಿನಿಯರ್ ಅದಾನ. ಇವತ್ತು ಆರ್ಥಿಕವಾಗಿ ಅವ್ರು ಸಮೃದ್ಧಿ ಆಗಿದ್ದಾರೆ. ಇಲ್ಲಿ ಬಡತನ ಜಾಸ್ತಿ ಅದ ಬಾಕಿ ಕಡೆ, ನಾರ್ತ್ ಕರ್ನಾಟಕ, ಬಿಜಾಪುರ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ. 72 ವರ್ಷ ಆಯ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ, ನಮಗೆ ಕೊಡ್ಬೇಕಾದ ಹಕ್ಕನ್ನು ಕೊಟ್ಟಿಲ್ಲ. ಅದನ್ನು ನಾವು ಪಡಿತಕ್ಕಂಥದಕ್ಕೆ ಹೋರಾಟವನ್ನು ಮಾಡಬೇಕು.
ಸರ್ ಈಗ
ನಾವು ದಲಿತರು, ಹಿಂದುಳಿದವರು, ಸಮಾಜದ ಎಲ್ಲ ವರ್ಗದ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್, ಭಕ್ತ ಭಂಡಾರಿಯವರ ಅನುಭವ ಮಂಟಪ, ಇದರ ಆಧಾರದ ಮೇಲೆ ನಾವು ಈ ರಾಜ್ಯವನ್ನು ಕಟ್ಟಬೇಕು ಅಂತಿದ್ದೇವೆ.
ಈಗ waqf board ಹೆಸರಲ್ಲಿ ಬಹಳಷ್ಟು ಕರ್ನಾಟಕದಲ್ಲಿ ಇದನ್ನು ನಡೀತಾ ಇದೆ. 70,000 ಎಕರೆ ಇನ್ ಪ್ಲೇಸ್ ಅದು ಇದ್ರ ಬಗ್ಗೆ ನಡೀತಾ ಇದಲ್ಲ, ಇದ್ರ ಬಗ್ಗೆ ಸ್ವಲ್ಪ ಡಿಟೇಲ್ ಆಗಿ ಹೇಳಕ್ಕೆ ಕೆಲವೊಂದು ಜನರಿಗೆ waqf board ಅಂತಾನೆ ಗೊತ್ತಿಲ್ಲ.
ಈಗ ನಾನು ಅದನ್ನೇ ಸ್ಪಷ್ಟವಾಗಿ ಹೇಳಿದೆ. ವಕ್ಫ್ ಅಂತ ಹೇಳಿದ್ರೆ ದೇವರ ಹೆಸರಿನಲ್ಲಿ ಉಳ್ಳವರು ದಾನ ಮಾಡಿದಂಥ ಜಾಗ, ಹಣ, ಅದು ವಕ್ಫ್ ಆಗುತ್ತೆ. waqf board ಹೋಗಿ ಇದು ನಂದು ಅಂತ ಹೇಳಕ್ ವಕ್ಫ್ ಬೋರ್ಡಿಗೆ ಅಧಿಕಾರ ಇಲ್ಲ.
ಈಗ ನಾನೇ ಒಂದು 50 ಎಕರೆ ಜಮೀನನ್ನು ಕೋಲಾರಲ್ಲಿ ಕೊಟ್ಟಿದ್ದೀನಿ. ಇವತ್ತು ಅದು ಸುಮಾರು ಒಂದು 50 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ನಾ ಕೊಟ್ಟಿರೋ ಜಾಗ ದೇವ್ರ ಹೆಸರಲ್ಲಿ Waqf board ನಲ್ಲಿ ಆ ಜಾಗ ಇದೆ. ಈಗ BJP ಹೋಗಿ ಆ ಜಾಗ ನಮ್ದು ಅಂತ ಹೇಳಿದ್ರೆ ಮುಂಡವ ನಿಮ್ಗೇನಿದೆ ಅಧಿಕಾರ? ನಾ ಕೊಟ್ಟಿದ್ದ ಜಾಗನ ಕೇಳಕ್ ನೀವ್ಯಾರು? ಹೀಗೆಯ ಪೂರ್ವಿಕರು ಕೊಟ್ಕೊಂಡು ಬಂದಿದ್ದಾರೆ ನೂರಾರು ವರ್ಷದಿಂದ. ಎಲ್ಲಿ ಫಾರಂ ನಂಬರ್ 7 ಹಾಕಿ ರೈತರು ಉತ್ತಿ ಬಿತ್ತಿ ಮಾಡ್ತದಾರೋ ಆ ಜಮೀನು ರೈತರಿಗೆ ಕೊಟ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರವಾಗಿ ಆ ಜಮೀನಿಗೆ ಎಕರೆಗೆ 15 ಲಕ್ಷ ರೂಪಾಯಿ ಅಂತೆ ಸರ್ಕಾರ Waqf board ಗೆ ಕೊಡಬೇಕು. ಅದು ರೈತ ಸಂಘದವರು ಇವತ್ತು ನಿರ್ಣಯ ಮಾಡಿದ್ದಾರೆ ಫಸ್ಟ್ ಟೈಮ್.
ಸರ್, ಈಗ ದೇಶದಲ್ಲಿ, ಇಡೀ ದೇಶದಲ್ಲಿ ಒಂದೇ ಸುದ್ದಿ ನಡೀತಾ ಇದೆ, ಅದು ಅಜ್ಮೀರ್ ದರ್ಗಾ. ಯಾಕೆ ಬಹಳಷ್ಟು ಮಸೀದಿ ಮೇಲೆ ಮತ್ತು ದರ್ಗಾ ಮೇಲೆ ಯಾಕೆ ಟಾರ್ಗೆಟ್ ಆಗ್ತಾ ಇದೆ ಅನ್ನಿಸ್ತಾ ಇಲ್ಲ ಸರ್?
ಹುಚ್ಚುಮುಂಡೆಗಳಿಗೆ ಕೆಲಸ ಇಲ್ಲ. ರಾಮ ಮಂದಿರ ಆಯಿತು, ತಲಾಕ್ ಆಯಿತು, NRC ಆಯಿತು, ಹಿಜಾಬ್ ಆಯಿತು, ಈಗ ವಕ್ಫಿಗೆ ಬಂದಾರ. ಈ ಹೆಸರಿನಲ್ಲಿ ಓಟ್ ಕೇಳ ದುರ್ದೈವ, ನಾಚಿಕೆ ಆಗ್ಬೇಕು ಏನು ಮುಂಡಾವಿಗೆ. ರಾಮನ ಹೆಸರಿಗೆ ಓಟ್ ಕೇಳಿದ್ರು, ಈಗ ವಕ್ಫ್ ಹೆಸರಿಗೆ ಓಟ್ ಕೇಳ್ತದವ. ನಮಗೆ ಸ್ವಾಭಿಮಾನ, ಅಟ್ಲೀಸ್ಟ್ ನಮ್ಮನ್ನು ನೀವು ಜ್ಞಾಪಕ ಮಾಡ್ಕೋತಿದ್ರಲ್ಲ, ವಕ್ಫ್ ಅಂತ ನಿಮ್ಮ ಬಾಯಾಗ ಬಂತಲ್ಲ, ಎಂಥ ಪುಣ್ಯವಂತರು ನಾವು. ಮುಂಡೆವ ನಮ್ಮನ್ನು ಬೈಯೋರು ನಿಮ್ಮ ಬಾಯಾಗೆ ವಕ್ಫ್ ವಕ್ಫ್ ಅಂತ ಬರ್ತಾ ಇದೆ. ಇದನ್ನು ನೀವು ಹೇಳ್ತಾನೆ ಇರಿ, ನಮ್ಮ ಜನ ಹುಷಾರಾಗ್ತಾರೆ.
ಸರ್, ಈಗ ನಿಮ್ಮ ಮುಂದಿನ ನಿರ್ಧಾರ ಏನು? ಯಾಕೆ ಯಾವುದು ಪಾರ್ಟಿಗೆ ಏನಾದರೂ ಜಾಯ್ನ್ ಆಗೋದೇನಾದರೂ ಪ್ಲಾನಿಂಗ್ ಇದೆ?
ನಾನು ಕಾಂಗ್ರೆಸ್ನವರು ಒಂದ್ ಕಡೆ ಪಾರ್ಟಿ ಇದೆ, ಸರ್ಕಾರ ಇದೆ, ಇನ್ನೊಂದ್ ಕಡೆ BJP ಮತ್ತು ಕಾಂಗ್ರೆಸ್ ಮಧ್ಯದಲ್ಲಿ ಒಂದು ಮೂರನೇ ಶಕ್ತಿ ಮಾಡಕ್ ಸಾಧ್ಯವಾ? ಇದನ್ನು ಕೂಡ ನಾವು ಇವತ್ತು ವಿಚಾರ ಮಾಡ್ತಾ ಇದ್ದೀವಿ. ಒಂದು ಅವಕಾಶ ಜನವರಿ ತಿಂಗಳು, ಫೆಬ್ರವರಿ ತಿಂಗಳಲ್ಲಿ ಒಂದು ಅಂತಿಮವಾದಂಥ ನಿರ್ಧಾರವನ್ನು ನಾವು ಪ್ರಕಟಿಸ್ತೀವಿ.
ಧನ್ಯವಾದಗಳು ಸರ್.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.